ಶುಭೋದಯ ವೀಕ್ಷಕರೇ, ಎಲ್ಲರಿಗೂ ಬೆಳಗಿನ ಜಾವದ ಶುಭಾಶಯಗಳು. ನಿನ್ನೆ ಹೇಳ್ದಾಗೆ ಬೆಂಗಳೂರಿನಿಂದ ಕುಂಭಮೇಳಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ ನಿಮ್ಮ A to Z T V. ಆದಷ್ಟು ಬೇಗ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗಿನ ಜಾವ ಒಂದು ನಾಲ್ಕು ಗಂಟೆಗೆ ಬೆಂಗಳೂರು ಬಿಟ್ಟಿದ್ದೀವಿ. ಬೆಂಗಳೂರು ಬಿಟ್ಟು ಹತ್ತತ್ರ ಇವಾಗ ನೋಡ್ತಾ ಇರ್ಬೋದು ಅನಂತಪುರ ಹೈವೇನಲ್ಲಿ ಇದ್ದೀವಿ. ಹೈದರಾಬಾದ್ ರೀಚ್ ಆಗ್ತಾ ಇದ್ದೀವಿ. ಹೈದರಾಬಾದ್ ತಗೊಂಡು ಕುಂಭಮೇಳದ ಒಂದು ಏನು ಒಂದು ಅಮೋಘ ದೃಶ್ಯ ಇದೆ, ಅದು ನಿಮ್ಗೆ ಲೈವ್ ಮುಖಾಂತರ ತೋರಿಸ್ಬೇಕು ಅಂತ ಹೇಳಿ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಯಾವುದೇ ರೀತಿ ನ್ಯೂಸ್ ತರ ಇರಲ್ಲ, ಒಂದ್ ಜಸ್ಟ್ ಒಂದು ಡೈಲಿ ವ್ಲಾಗ್ ತರ ಇರುತ್ತೆ. ಮೂರ್ ದಿನ ಕುಂಭಮೇಳ, ಅಲ್ಲಿ ಆನ್ the way ಏನೇನ್ ಕಾಣಿಸುತ್ತೆ, ಏನೇನ್ ನೋಡ್ತೀವಿ, ಮತ್ತೆ ಯಾವ ತರ ಜರ್ನಿ ಇರುತ್ತೆ, ಮತ್ತೆ ಯಾವ ತರ ಫುಡ್ ಇರುತ್ತೆ, ಮತ್ತೆ ಅಲ್ಲಿನ ದೃಶ್ಯಗಳು ಯಾವ ತರ ಕುಂಭಮೇಳದು, ಅದ್ರ ಬಗ್ಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ. ಯಾವುದೇ ರೀತಿ ನಿಮ್ಗೆ ನ್ಯೂಸ್ ತರ ಯಾವ್ದು ಬರಲ್ಲ, ಕಂಪ್ಲೀಟ್ ಆಗಿದ್ದು ಚಿಕ್ಕ ಚಿಕ್ಕ ವಿಡಿಯೋ ಎಲ್ಲಿ ನಮ್ಗೆ ಟೈಮ್ ಸಿಗುತ್ತೋ ಯಾವ್ದು ನೋಡ್ಬೇಕು ಅಂತ ಹೇಳಿ ಒಂದು ಜ ಜಾಗ ಯಾವ್ದೋ ಒಂದ್ ಚೆನ್ನಾಗ್ ಕಾಣಿಸ್ತು, ಇಲ್ಲ ಏನೋ ಒಂದ್ ವಿಷಯ ತಲುಪಿಸ್ಬೇಕು ನಿಮ್ಗೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಒಂದು ಲೈವ್ ಮಾಡ್ತೀನಿ ಅಲ್ಲೇ ಇಮಿಡಿಯೇಟು. ಯಾವುದೇ ರೀತಿ ಎಡಿಟಿಂಗ್ ಆಗ್ಲಿ ಯಾವುದೂ ಇರಲ್ಲ, ರಾ ವಿಡಿಯೋ ಇರುತ್ತೆ, ಕಂಪ್ಲೀಟ್ ರಾ ವಿಡಿಯೋ ಇದು ಲೈವ್ ಇರುತ್ತೆ. ನೋಡ್ತಾ ಇರ್ಬೋದು ಸೂರ್ಯ ಇವಾಗ ಉದಯಿಸ್ತಾ ಇದೆ. ಇವಾಗ ನಾವು ಬೆಂಗಳೂರು ಹೈದರಾಬಾದ್ ಹೈವೇನಲ್ಲಿ ಇದ್ದೀವಿ. ಈ ನೆಕ್ಸ್ಟು ಇದು ಚಿಕ್ಕ ಚಿಕ್ಕ ವಿಡಿಯೋ ಆಗಿರುತ್ತೆ, ತುಂಬಾ ಲೆಂತಿನೂ ಇರಲ್ಲ, ಜಸ್ಟ್ ಇನ್ಫಾರ್ಮೇಶನ್ ಯಾವ ಥರ ಇರುತ್ತೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ, ಮೇಯ್ನ್ ಇನ್ಫಾರ್ಮೇಶನ್ನು. ಇನ್ನು ನಾಳೆ ಹೋಗಿ ನಾವು ಕುಂಭಮೇಳ ರೀಚ್ ಆದ್ಮೇಲೆ ಅಲ್ಲಿನ ದೃಶ್ಯ ಯಾವ ಥರ ಇರುತ್ತೆ ಮತ್ತೆ ಯಾವ ಥರ ವ್ಯವಸ್ಥೆ ಇರುತ್ತೆ ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ ಇದರಲ್ಲಿ. ಇನ್ನ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಲಿ, A to Z T V ಚಾನಲ್ನ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೀವು ಮನೇಲೆ ಕೂತ್ಕೊಂಡು ಕುಂಭಮೇಳನ ದರ್ಶನ ಮಾಡ್ಬೋದು. ಯಾರ್ಯಾರು ಇನ್ನೂ ಬರೋಕ್ಕಾಗಿಲ್ಲ, ಹೋಗಕ್ಕಾಗಿಲ್ಲ ಅಂತ ಹೇಳಿ ಒಂದು ಇದಿರುತ್ತೆ, ರೀಸನ್ ಇರುತ್ತೆ, ಅಂಥವ್ರಿಗೆ ಕುಂಭಮೇಳನ ಲೈವ್ ಆಗಿ ತೋರಿಸ್ಬೇಕು ಅಂತ ಹೇಳಿ ನಿಮ್ಮ A to Z team ಕುಂಭಮೇಳದತ್ತ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಆದಷ್ಟು ಹೆಚ್ಚು ಜನಕ್ಕೆ ವಿಡಿಯೋ ಶೇರ್ ಮಾಡಿ, ಮತ್ತೆ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಇಷ್ಟ ಆದ್ರೆ ನಿಮ್ಗೆ. ನೋಡ್ತಾ ಇರ್ಬೋದು ಇದು ಬೆಂಗಳೂರು ಹೈದರಾಬಾದ್ ಹೈವೇ ಇದು. ಇನ್ನೇನು ಆಲ್ರೆಡಿ ಹತ್ತತ್ರ ಅನಂತಪುರ ರೀಚ್ ಹಾಕಿದೀವಿ. ಅನಂತಪುರದಿಂದ next Hyderabad next destination. So ಹೈದರಾಬಾದಲ್ಲಿ ಏನು ನಿಮ್ಗೆ ಮಾಹಿತಿ ಕೊಡ್ಬೇಕು, ಅದರಲ್ಲಿ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ. ನಾವು ಬೆಳಗ್ಗೆ ಇವತ್ತು ನಾಲ್ಕು ಗಂಟೆಗೆ ಬಿಟ್ಟಿದ್ದು, ಇವಾಗ ಸಮಯ ಸುಮಾರು ಒಂದು ಏಳು ಗಂಟೆ ಆಗಿದೆ. ಎರಡು ಅವರ್ ಮೂರು ಅವರ್ ಆಯಿತು ಅನಂತಪುರ ರೀಚ್ ಆಗೋಷ್ಟಿಗೆ. ಈ ನೆಕ್ಸ್ಟ್ ಹೈದರಾಬಾದ್ ಡೆಸ್ಟಿನೇಷನು, ಮತ್ತೆ ಅದಾದಮೇಲೆ ನೆಕ್ಸ್ಟ್ ಎಲ್ಲೆಲ್ಲಿ ಸ್ಟಾಪ್ ಕೊಡ್ತೀವಿ ಅಲ್ಲಿಂದ ಚಿಕ್ಕ ಚಿಕ್ಕ ವೀಡಿಯೋ ಮಾಡ್ತಾ ಇರ್ತೀವಿ.
ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಾಳೆ ಕುಂಭಮೇಳದ ದರ್ಶನ ನಿಮ್ಗೆ ಮಾಡಿಸ್ತೀನಿ. ಕುಂಭಮೇಳದಲ್ಲಿ ಯಾರ್ಯಾರು ಹೆಚ್ಚಿನ ನೋಡಬೇಕು ಅಂತ ಆಸೆ ಇದ್ದೀರಾ, ಲೈವ್ ಆಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.